ಬಟ್ಟೆ ಇವಾಗ ಇದನ್ನ ಕಟ್ ಮಾಡ್ಕೋಬೇಕು. ಆಲ್ರೆಡಿ ನಾನು ಇದಕ್ಕೆ ಪೀಸ್ ತಗೊಂಡಿದ್ದೀನಿ. ಇದು ಮೇಲ್ಗಡೆ ಬಾಡಿಗೆ ಕಟ್ ಮಾಡ್ಕೊಂಡಿದ್ದೀನಿ, ಇದು ಕೆಳಗಡೆ ಬರುತ್ತೆ. ಹಾಗಾಗಿ ಫಸ್ಟ್ ನಾನು ಮೇ ಇದು ಕಟ್ ಮಾಡ್ಕೊಂಡ್ಬಿಟ್ರೆ ಕೆಳಗಡೆದು, ಆಮೇಲೆ ಮೇಲ್ಗಡೆ ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಇವಾಗ ಇದು ಯಾವಾಗ್ಲೂ ಈ ಥರ ಅಂಬ್ರೆಲಾ ಕಟ್ಟಿಂಗಲ್ಲಿ ಬರುತ್ತೆ. ಇದು FROCK ಥರ ಆಲ್ರೆಡಿ ಈ ಥರ ಫೋಲ್ಡ್ ಮಾಡಿದ್ದೀನಿ, ನೋಡಿ ಕಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ನೀಟಾಗಿ. ಈ ಮೂಲೆಯಿಂದ ಈ ಮೂಲೆಗೆ ಈ ರೀತಿ ಜಾಯಿಂಟ್ ಮಾಡಿಕೊಂಡ್ರೆ ಸಾಕು. ಇಲ್ಲ ನೀವು ಐರನ್ ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬೋದು, ತೊಂದರೆ ಇಲ್ಲ. ಐರನ್ ಮಾಡಿಕೊಂಡ್ರು ನೀಟಾಗಿ ಬರುತ್ತೆ, ಆಯಿತಾ. ನಾನು ಅಲ್ಲಲ್ಲ ಒಂದು ಪಿನ್ ಹಾಕೋತೀನಿ, ಯಾಕಂದರೆ ಅದು ನೀಟಾಗಿ ಕುತ್ಕೋಬೇಕಲ್ವಾ. ಇದು ಅಂಬ್ರೆಲಾ ಕಟ್ಟಿಂಗ್ ಆಗಿರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಹೆಚ್ಚು ಕಮ್ಮಿ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ಇಟ್ಕೊಂಡಿದ್ದೀನಿ. Friends, welcome to my channel. First time channel ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಬಂದ್ಬಿಟ್ಟು ಒಂದು FROCK ಸ್ಟಿಚಿಂಗ್ ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ಅದು ಬಂದ್ಬಿಟ್ಟು ಲೈನಿಂಗ್ ಬಟ್ಟೆ ಇದು. ಆಲ್ರೆಡಿ ನಾನು ಆಗಲೇ ತೋರಿಸ್ದಾಗೆ ಇದು ಬಟ್ಟೆ ಬಂದ್ಬಿಟ್ಟು ಒಂಥರ ನೆಟ್ಟೆಡ್ ಥರ ಇದೆ. ನೆಟ್ಟೆಡ್ ಅಲ್ಲ, ಇದು ನೆಟ್ಟೆಡ್ ಥರ ಬರುತ್ತೆ. ಇದು ತಗೊಂಡಿದ್ದೀನಿ, ತಂದು ಕೊಟ್ಟಿರೋದು ಅವರೇನೆ ಇದು. ಇವಾಗ ಇದರಲ್ಲಿ ಉದ್ದ ಎಷ್ಟು ಬೇಕು, ಅಗಲ ಎಷ್ಟು ಎಲ್ಲ ನೋಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಸುತ್ತಳತೆ ಬಂದ್ಬಿಟ್ಟು ಇದು ನಮಗೆ ಸೊಂಟದ ಸುತ್ತಳತೆ ಬರುತ್ತೆ. ಇದು ಇದು ಮೂವತ್ತ ಐದಿದೆ, ಮೂವತ್ತೈದಿದೆ. ನಾನು ಮೂವತ್ತಾರು ಇಡ್ತೀನಿ, ಯಾಕೆಂದ್ರೆ ಅವ್ರು ಒಂದು ಒಂದು ಇಂಚು ಲೂಸ್ ಇಕ್ಕಿ ಟೈಟ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಮೂವತ್ತಾರನ್ನ ನಾಲ್ಕು ಭಾಗ ಮಾಡ್ಕೋತೀನಿ. ನೋಡಿ, ಈ ಥರ ಮೂವತ್ತಾರನ್ನ ನಾಲ್ಕು ಭಾಗ ಮಾಡಿಕೊಂಡು ಇದು ಒಂಬತ್ತು ಬಂತು. ಒಂಬತ್ತನ್ನ ಇಲ್ಲಿ ತಗೋಬೇಕು. ಇನ್ನು ಸ್ವಲ್ಪ ಕೆಳಗೆ ಹಾಕೋತೀನಿ. ಹೀಗೆ ಒಂಬತ್ತು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಒಂಬತ್ತು ಇಂಚಿಗೆ ಫಸ್ಟ್ ಮಾರ್ಕ್ ಮಾಡ್ಕೊಳ್ಳೋಣ. ಹಿಂಗೆ ಹಿಂಗೆ ನಾನು ಇಲ್ಲಿಂದ ಹನ್ನೊಂದು ಇಂಚಿಗಿದೆಯಲ್ಲ, ಹನ್ನೊಂದುವರೆಗೆ ಮಾಡ್ಕೋತೀನಿ. ಯಾಕೆಂದ್ರೆ ಇದು ಹಿಂಗೆ ಕ್ರಾಸಾಗಿ ಬಂದಾಗ ಸ್ವಲ್ಪ ಕಮ್ಮಿ ಆಗುತ್ತೆ. ನೋಡಿ, ಈ ರೀತಿ ಹನ್ನೊಂದುವರೆಗೆ ಹಿಂಗೆ ಸುತ್ತ ಮಾರ್ಕ್ ಮಾಡ್ಕೊಂಡು ಇವಾಗ ಇದು ಜಾಯಿಂಟ್ ಮಾಡ್ಕೊಳ್ಳೋಣ ಈ ಥರ. ಇವಾಗ ಇದು ಒಂಬತ್ತು ಇಂಚು ಹೇಳದ್ನಲ್ಲ, ಎರಡು ಇಂಚು ಎಕ್ಸ್ಟ್ರಾ ಬೇಕು ನಮ್ಗೆ, ಎಕ್ಸ್ಟ್ರಾ ಸ್ಟಿಚಿಂಗ್ ಬಿಡಬೇಕಾಗುತ್ತೆ. ನೋಡಿ, ಇದು ಎಷ್ಟಿದೆ, ಹತ್ತು ಇಂಚ್ ಬರುತ್ತೆ. ಇನ್ನೊಂದು ಇಂಚ್ ಬೇಕು. ಇನ್ನೊಂದು ಇಂಚು ಅಂದರೆ ಇಲ್ಲಿ ಕೆಳಗಡೆ ಒಂದು ಅರ್ಧ ಇಂಚು ಮಾರ್ಕ್ ಮಾಡ್ಕೋತೀನಿ. ಆವಾಗ ಏನಾಗುತ್ತೆ, ನಮಗೆ ಹನ್ನೊಂದು ಇಂಚ್ ಬರುತ್ತೆ. ಯಾಕಂದ್ರೆ ಹನ್ನೊಂದು ಇಂಚು ಏನಕ್ಕಪ್ಪ ಅಂದರೆ ಎರಡು ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಬೇಕು, ಮತ್ತೆ ಅಕಸ್ಮಾತ್ ಟೈಟು ಲೂಸು ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಇವಾಗ ಇದನ್ನ ಈ ರೀತಿ ಸೇಮ್ ಇವಾಗ ಎಲ್ಲಿ ಮಾರ್ಕ್ ಮಾಡಿದ್ನಲ್ಲ ಹಂಗೆ ಮಾರ್ಕ್ ಮಾಡ್ಕೊತೀನಿ. ಇವಾಗ ಇದು ಸ್ವಲ್ಪ ಜಾಸ್ತಿ ಬಂದರೆ ಏನು ತೊಂದರೆ ಇಲ್ಲ, ಅಯ್ಯೋ ಜಾಸ್ತಿ ಬಂತಲ್ಲ ಅಂತ ಏನು ಇದು ಮಾಡ್ಕೋಬೇಡಿ. ಒಂದು ಸ್ವಲ್ಪ ಜಾಸ್ತಿ ಇದ್ರು ಇನ್ನಡೆ ಕರೆಕ್ಟಾಗಿ ನೋಡಿ ಹತ್ತು ಇಂಚು ಹತ್ತುವರೆ ಇದೆ. ಇಲ್ಲಿ ಒಂಬತ್ತು ಇಂಚು ನಮಗೆ ರೆಡಿ ಬೇಕಾಗಿರೋದು, ಒಂಬತ್ತು ಇಂಚು. ಇದು ಎಕ್ಸ್ಟ್ರಾ ಸ್ಟಿಚಿಂಗ್ ಹೋಗುತ್ತೆ ಇಷ್ಟು. ಇಲ್ಲ ಬೇಕು ಅಂದ್ರೆ ನೀವು ಎರಡು ಇಂಚು ಬೇಕಂದ್ರೆ ಇನ್ನೊಂದು ಅರ್ಧ ಇಂಚು ಕೆಳಗೆ ತಗೊಳ್ಳಿ. ನಾನು ಇಷ್ಟಕ್ಕೆ ಸಾಕು, ಒಂದು ಒಂದೂವರೆ ಇಂಚು ಸಾಕು. ಇಲ್ಲಿಗೆ ಸ್ಟಿಚ್ ಮಾಡಿದ್ರೆ ಇದು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ. ಇಲ್ಲಿಗೆ ಬೇಕಾದ್ರೆ ಇನ್ನೂ ನಾಲ್ಕು ಸ್ಟಿಚ್ ಹಾಕೊಂಡು ಟೈಟ್ ಲೂಸು ಮಾಡ್ಕೋಬೋದು. ಇದಿಷ್ಟನ್ನು ನೀಟಾಗಿ ಮಾರ್ಕ್ ಮಾಡ್ಕೊಳ್ಳೋಣ.
ಆಯ್ತಾ? ಇವಾಗ ಉದ್ದ ತಗೋಬೇಕು. ಇವರು ಉದ್ದ ನಮ್ಗೆ ನಲ್ವತ್ತು ಇಂಚು ಬೇಕು ಅಂತ ಹೇಳಿದ್ದಾರೆ. ನಲ್ವತ್ತು ಇಂಚು ಅಂದ್ರೆ ಇದು ಲೈನಿಂಗ್ ಆಗಿರೋದ್ರಿಂದ ನಲ್ವತ್ತು ಅಂದ್ರೆ ಒಂದು ಮೂವತ್ತೆಂಟು ಇಂಚ್ ಇಡ್ತೀನಿ. ಇದು ಇಲ್ಲ ಅಂದ್ರೆ ಇನ್ನು ಕಮ್ಮಿನೇ ಇಟ್ಕೋಬಹುದು. ಮೂವತ್ತೆಂಟು ಇಂಚ್ ಆಗಿಲ್ಲ ಅಂದ್ರೂ ಒಂದು ಮೂವತ್ತಾರು ಇಂಚ್ ಆದ್ರೂ ಇಟ್ಕೋಬಹುದು. ಇಲ್ಲ ಐತೆ ಅಂದ್ರೆ ಜಾಸ್ತಿನೇ ಇಟ್ಕೋಬಹುದು ಉದ್ದನ. ನಾನು ಇದು ಕಟ್ ಮಾಡ್ಬಿಡ್ತೀನಿ, ಯಾಕಂದ್ರೆ ಇಲ್ಲಿ ಮತ್ತೆ ಅದ್ ಕೆಳಗಡೆ ಎಳ್ಕೊಳಕ್ಕಾಗಲ್ಲ. ಕಟ್ ಮಾಡ್ಬಿಟ್ಟು ಮೇಲೆ ಎಳ್ಕೊತೀನಿ. ಫುಲ್ಲು ಲೆಂತ್ ಎಲ್ಲ ತೋರ್ಸೋಕ್ಕಾಗಲ್ಲ ವಿಡಿಯೋನ. ಇವಾಗ ಇಲ್ಲಿ ಪಿನ್ ಹಾಕೊಂಡ್ಬಿಡ್ತೀನಿ, ಯಾಕಂದ್ರೆ ಇದು ಅಂಬ್ರೆಲಾ ಕಟ್ಟಿಂಗ್ ಆಗೋದ್ರಿಂದ ಆ ಕಡೆ ಈ ಕಡೆ ಇದಾಗ್ಬಿಡುತ್ತೆ. ಅದಕ್ಕೆ ಇವಾಗ ಇಲ್ಲಿಂದ ಇದು ನಲ್ವತ್ತು ಇಂಚ್ ಆಗಿದೆ. ನಲ್ವತ್ತು ಇಂಚು ಅಂದ್ರೆ ನಾನು ಒಂದು ಮೂವತ್ತೆಂಟು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಮೂವತ್ತೆಂಟು ಇಂಚಿಗೆ, ಇಲ್ಲ ಅಂದ್ರೆ ಮೂವತ್ತೇಳು ಇಟ್ಕೋತೀನಿ, ಯಾಕಂದ್ರೆ ಕೆಳಗಡೆ ಫೋಲ್ಡ್ ಮಾಡಿ ಎಲ್ಲ ಹೋಗುತ್ತಲ್ವ. ಮೂವತ್ತೇಳು ಇಟ್ಟಿದ್ದೀನಿ. ಮತ್ತೆ ಇಲ್ಲಿಂದ ಇಲ್ಲಿಗೆ ಮೂವತ್ತೇಳು ಇಟ್ಕೋತೀನಿ. ಅದು ಲಂಗ ಏನಾದ್ರೂ ಸಾಕಾಗಿಲ್ಲ ಅಂದ್ರೆ ಇನ್ನು ತುಂಡನೆ ಮಾಡ್ಬೇಕಾಗುತ್ತೆ. ಅವ್ರು ನೋಡಿ ಇಡಿ ಅಂತ ಹೇಳಿದ್ದಾರೆ, ಅಷ್ಟು ಬೇಕು ಅಂತ ಹೇಳಿದಾರೆ. ಅಷ್ಟು ಆಗಿಲ್ಲ ಅಂದ್ರೆ ಆ, ಪರವಾಗಿಲ್ಲ, ಇನ್ನೂ ಸ್ವಲ್ಪ ತುಂಡ ಮಾಡಿ ಅಂತ ಹೇಳಿದ್ದಾರೆ. ನೋಡಿ, ಮೂವತ್ತೇಳು ಇಂಚು ಇಲ್ಲಿಗೆ ಬಂತು. ಈ ಥರ ಅದನ್ನ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ತೋರಿಸ್ತೀನಿ. ಇವಾಗ ಇಲ್ಲಿ ಬಂತು ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ವಾ, ಇವಾಗ ಇದು ಮೂವತ್ತ ಏಳು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಲೈನಿಂಗ್ ಆಗಿರೋದ್ರಿಂದ ಒಂದು ಸ್ವಲ್ಪ ತುಂಡ ಇದ್ರೂ ಏನು ಪರವಾಗಿಲ್ಲ, ನಡೆಯುತ್ತೆ. ಈ ಥರ ಮಾರ್ಕ್ ಮಾಡಿದ್ದೀನಿ. ಇದು ಕಟ್ ಮಾಡಿಕೊಂಡು ಇದನ್ನ ಇಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ನಮ್ಗೆ ಸಾಲ್ಟೇಜ್ ಇದೆ, ಯಾವುದೇ ಆದ್ರೂ ಹಿಂಗೆ ಬರುತ್ತೆ. ಇವಾಗ ನಮ್ಮ ಮೇನ್ ಪೀಸನ್ನು ಹಾಗೆ ಬರುತ್ತೆ. ಇದಕ್ಕೆ ಬೇಕಾದ್ರೆ ಒಂದೊಂದು ಪಿನ್ ಹಾಕೊಳ್ಳಿ, ಗುಂಡು ಪಿನ್ ಹಾಕೊಂಡ್ರೆ ಬೆಟರು. ಯಾಕಂದ್ರೆ ಇದೇನಾಗುತ್ತೆ, ಆ ಕಡೆ ಈ ಕಡೆ ಸರಿದು ಬಿಟ್ರೆ ನಿಮಗೆ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಹಂಗಾಗಿ ಅಲ್ಲಲ್ಲೊಂದು ಈ ಥರ ಗುಂಡು ಪಿನ್ ಹಾಕೊಂಬಿಡಿ, ಅವಾಗೇನಾಗುತ್ತೆ ನೀಟಾಗಿರುತ್ತೆ. ಆಯ್ತಾ? ಹ್ಮ್ ಇವಾಗ ಇದನ್ನ ಕಟ್ ಮಾಡ್ಕೋತೀನಿ. ಹ್ಮ್ ಆಯ್ತು. ಇವಾಗ ಇದನ್ನ ಬಂದ್ಬಿಟ್ಟು ಇದೇನಾದ್ರು ಏರ್ಪೇರ್ ಇದೆಯಲ್ಲ, ಒಂದ್ ಸ್ವಲ್ಪ ಒಂದು ಲೆವೆಲ್ ಕಟ್ ಮಾಡ್ಕೋತೀನಿ. ಎರಡು ಪೀಸನ್ನು ಒಂದೇ ಸಮನಾಗಿ ಕಟ್ ಮಾಡ್ಕೊಂಡ್ರೆ ನಮಗೆ ಜಾಯಿಂಟ್ ಮಾಡಿದಾಗ ಒಂದೇ ಲೆವೆಲ್ ಕಾಣಿಸುತ್ತೆ, ಇಲ್ಲಾಂದ್ರೆ ಆ ಕಡೆ ಈ ಕಡೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಅಷ್ಟೇ. ನೋಡಿ, ಸರಿ ಆಯ್ತು. ಮತ್ತೆ ಇದನ್ನ ಫೋಲ್ಡ್ ಮಾಡ್ಕೊಂಡು ಈ ಕಡೆನೂ ಅಷ್ಟೇ ಹೆಚ್ಚು ಕಮ್ಮಿ ಇದೆಯಲ್ಲ, ಹಾ ಇದನ್ನ ಕಟ್ ಮಾಡ್ಕೋತೀನಿ. ಕಾಣಿಸ್ತಾ ಇದೆಯಾ? ಈ ಥರ ಮಾಡ್ಕೊಂಡು ಇದು ಏನಿಲ್ಲ, ಹಿಂಗೆ ಓಪನ್ ಮಾಡ್ಕೊಂಬಿಟ್ರೂ ಆಯ್ತು. ಯಾಕಂದ್ರೆ ಇದು ನಮ್ ಟೈಟು ಲೂಸ್ ಮಾಡ್ಕೊಳಕ್ಕೆ ಈ ಥರ ಓಪನ್ ಮಾಡ್ಕೊಂಡ್ರೆ ನೀಟಾಗಿರುತ್ತೆ. ಇಲ್ಲ ಅಂದ್ರೆ ಅದು ಒಂದ್ ಕಡೆ ನಾವು ಬಿಟ್ಬಿಟ್ರೆ ಅದು ಫಿಟ್ಟಿಂಗ್ ನೀಟಾಗಿ ಕೂರಲ್ಲ, ಒಂದ್ ಕಡೆ ಟೈಟು ಲೂಸ್ ಆಗೋಕ್ಕೆ ಕಷ್ಟ ಆಗುತ್ತೆ. ಈ ಥರ ಮಾಡ್ಕೊಬಿಟ್ರೆ ಬೆಟರ್. ಯಾವುದೇ ಆದ್ರೂ ಅಷ್ಟೇ ಈ ಡ್ರೆಸ್ಗಳನ್ನ ಈ ಥರನ ನಾನು ಇಲ್ಲೊಂದು ಗುಂಡು ಪಿನ್ ಹಾಕ್ತೀನಿ. ನಿಮ್ಗೆ ಸರಿ ಐತೆ ಅನ್ನೋದಾದ್ರೆ ಎಲ್ಲೆಲ್ಲ ಆಗುತ್ತೆ ಅಲ್ಲೆಲ್ಲೊಂದು ಗುಂಡು ಪಿನ್ ಹಾಕೊಳ್ಳಿ. ಇವಾಗ ಇದು ರೆಡಿ ಆಯಿತು. ಗುಂಡು ಪಿನ್ ನಾನೇನು ತೆಗಿಯಲ್ಲ. ಇವಾಗ ಮತ್ತೆ ಇವಾಗ ಇದನ್ನ ಇಲ್ಲಿ ಸ್ಟಿಚ್ ಪಿನ್ ಹಾಕೊಂಡ್ಬಿಡ್ತೀನಿ. ಯಾಕಂದ್ರೆ ತಿರ್ಗಾ ಬಿಚ್ಚಿ ಮಾಡಕ್ ಹೋದ್ರೆ ಸರಿ ಹೋಗಲ್ಲ. ಅಲ್ಲೇ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ನಮ್ಗೆ ನೀಟಾಗಿ ಸ್ಟಿಚ್ ಮಾಡ್ಕೋಬೋದು. <clears throat> ನೋಡಿ, ಇದು ಇದೆಯಲ್ಲ, ಈ ಅಗಲ ಇರೋದನ್ನ ಈ ಕಡೆ ಹಾಕೊಂಡು ಈ ರೀತಿ ಈ ಥರ ಪಿನ್ ಹಾಕೊಂಡ್ಬಿಡೋಣ. ಏನಾಗುತ್ತೆ ಇವಾಗ ನಮ್ಗೆ ಇಲ್ಲಿ ಸ್ಟಿಚಿಂಗ್ ಮಾಡೋಕ್ಕೆ ಆರಾಮಾಗಿರುತ್ತೆ, ಆಯಿತಾ? ಸ್ವಲ್ಪ ಮೇಲಕ್ಕೆ ಹಾಕೊಳ್ಳಿ, ಎಕ್ಸ್ಟ್ರಾ ಬಟ್ಟೆ ಬಂದರೆ ತೆಗೆದು ಬಿಡ್ಬೋದು, ತೊಂದರೆ ಏನಿಲ್ಲ. ಸ್ವಲ್ಪ ಗುಂಡು ಪಿನ್ಗಳು ಜಾಸ್ತಿನೇ ಬೇಕು ಇದಕ್ಕೆ. ಈ ಥರ ನೋಡಿ, ಇಲ್ಲಿ ಸ್ವಲ್ಪ ಮೇಲೆ ಹಾಕಿದ್ದೀನಿ, ಈ ಥರ ಇರಲಿ. ಮತ್ತು ಈ ಕಡೆ ಇಲ್ಲಿ ಮಾರ್ಕ್ ಇದೆಯಲ್ಲ, ಇಲ್ಲಿದೆ, ನಾನು ಈ ತುದಿಯಲ್ಲಿ ಸ್ವಲ್ಪ ತೆಗಿತೀನಿ. ಲಾಸ್ಟಲ್ಲಿ ಅದನ್ನ ಜಾಯಿಂಟ್ ಮಾಡಿಬಿಟ್ಟು ನಮ್ಗೆ ಹೆಚ್ಚು ಕಮ್ಮಿ ಬಂದರೆ ಅವಾಗ ತೆಗಿಯೋಣ, ಪರವಾಗಿಲ್ಲ. ಇದು ಅಷ್ಟೇ ಇದಕ್ಕೆ ಬಂದಿದೆ, ನಾನು ಇಲ್ಲಿ ಸ್ವಲ್ಪ ತೆಗಿತೀನಿ. ಆಯಿತು, ಇವಾಗ ಇದನ್ನು ಹೀಗೆ ಸೈಡ್ಗೆ ಇಟ್ಬಿಡೋಣ. ಇವಾಗ ಇದು ಮತ್ತೆ ಇವಾಗ ಇದು ಇದ್ರ ಅಳತೆ ಇಟ್ಕೊಂಡು ಮೇನ್ ಪೀಸ್ ಕಟ್ ಮಾಡ್ಕೋಬೇಕು, ತಗೊಳ್ಳೋಣ. ಇವಾಗ ಇದನ್ನು ಅಷ್ಟೇ ಡಬಲ್ ಫೋಲ್ಡ್ ಮಾಡಿಕೊಂಡು ಉಲ್ಟಾ ಸೀದಾ ನೋಡ್ಕೊಳ್ಳಿ ಫಸ್ಟ್ಗೆನೆ, ನೋಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಇದು ಡಬಲ್ ಫೋಲ್ಡ್ ಮಾಡಿ ಈ ಥರ ತಗೊಳ್ಳಿ ನೋಡಿ. ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಯಾವುದೇ ಆದರೂ ಅಷ್ಟೇ ಅಂಬ್ರೆಲಾ ಕಟ್ಟಿಂಗಲ್ಲಿ ಇದೇ ಇದೇ ರೀತಿಯೇ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಇದನ್ನು ನೀಟಾಗಿ ಮಾಡ್ಕೋಬೇಕಾಗುತ್ತೆ. ಈ ಥರ ಒಂದು ಲೆವೆಲ್ಗೆ ಬರಬೇಕದು, ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗಬಾರ್ದು. ಈ ರೀತಿ ಇದೆ. ಇವಾಗ ಇದರಲ್ಲೇ ನಾನು ಮೇಲ್ಗಡೆ ಪೀಸ್ಗೂ ತಗೋಬೇಕು, ಹಂಗಾಗಿ ನೋಡ್ಕೊಂಡು ಉದ್ದನ ಕಟ್ ಮಾಡ್ಕೋಬೇಕು. ಅಕಸ್ಮಾತ್ ಸಾಕಾಗಿಲ್ಲ ಅಂದ್ರೆ ಮತ್ತೆ ಬೇರೆ ಪೀಸ್ ಹಾಕೋಕ್ಕಾಗಲ್ಲ, ಹಂಗಾಗಿ ಇದನ್ನ ಅಡ್ಜಸ್ಟ್ ಮಾಡ್ಬೇಕು ನಾನು ಮೇಲ್ಗಡೆಗೆ. ಹಂಗಾಗಿ ಸ್ವಲ್ಪ ಉದ್ದ ಏನಾದ್ರು ಸಾಕಾಗ್ಲಿಲ್ಲ ಅಂದ್ರೆ ತುಂಡ ಮಾಡ್ಕೋಬೇಕು, ಉದ್ದ ಅಷ್ಟು ಉದ್ದ ಬೇಡ ಅಂದ್ಬಿಟ್ಟು ಕಮ್ಮಿ ಮಾಡ್ಬೇಕಾಗತ್ತೆ. ಮೇಲ್ಗಡೆ ಬಂದ್ಬಿಟ್ಟು ಈಗ ಉದ್ದ ಹದಿಮೂರು ಇಂಚ್ ಬೇಕು, ಮೇಲ್ಗಡೆಗೆ ಹದಿಮೂರು ಇಂಚ್ ಬೇಕು. ನಾವಿಲ್ಲಿ ಎಷ್ಟು ಉದ್ದ ಬರುತ್ತೆ ನೋಡ್ಕೊಂಡು ಹದಿಮೂರು ಇಂಚ್ ಬರೋ ತರ ಬಟ್ಟೆನ ಉಳಿಸ್ಕೋಬೇಕಾಗುತ್ತೆ. ಇವಾಗ ಇದು ಆಲ್ರೆಡಿ ಇದು ಕಟ್ ಮಾಡಿದ್ದೀನಲ್ಲ, ಇದನ್ನ ಇಟ್ಕೋತೀನಿ. ಇದು ಇಟ್ಕೊಂಡು ಇವಾಗ ನೋಡ್ಕೊಂಡು ಮಾಡ್ಕೋಬೇಕಾಗುತ್ತೆ. ನೋಡಿ, ಪಿನ್ನೆಲ್ಲಿ ಹಾಕಿರೋದ್ರಿಂದ ಏನು ತೊಂದರೆ ಇಲ್ಲ. ನೀಟಾಗಿ ಇದು ಎಷ್ಟಕ್ಕೆ ಬರುತ್ತೆ ಅಷ್ಟಕ್ಕೆ ಇಟ್ಕೋತೀನಿ ನೋಡಿ.
ಇವಾಗ ಇಷ್ಟಿದೆ ಅಲ್ಲ, ಇದು ಇನ್ನೂ ಸ್ವಲ್ಪ ಕೆಳಗಡೆ ಬರ್ಬೇಕಾಗುತ್ತೆ, ಇದು ಮೇಲ್ಗಡೆಗೆ ಬೇಕು ನಮ್ಗೆ. ಹಂಗಾಗಿ ಏನ್ ಮಾಡ್ತೀನಿ, ನಾನು ಇದನ್ನ ಇನ್ನೂ ಸ್ವಲ್ಪ ತೆಗೆದು ಬಿಡ್ತೀನಿ. ಇವಾಗ ಇದೆಷ್ಟಿದೆ ಇಷ್ಟಕ್ಕೆ ನಾನು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋತೀನಿ. ಯಾಕಂದ್ರೆ ಅವರು ಸ್ವಲ್ಪ ತುಂಡಾದ್ರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಯಾಕಂದ್ರೆ ಬಟ್ಟೆ ಎಷ್ಟಿರುತ್ತೆ ಅಷ್ಟರಲ್ಲಿ ಅಡ್ಜಸ್ಟ್ ಮಾಡ್ಬೇಕಲ್ವಾ, ಅದಕ್ಕೆ ನಾನು ಸ್ವಲ್ಪ ಇನ್ನು ಬಟ್ಟೆನ ತೆಗೆದ್ಬಿಡ್ತೀನಿ. ಇವಾಗ ಎಷ್ಟಿದೆ ಅಷ್ಟಕ್ಕೆ ತಗೋತೀನಿ. ಇವಾಗ ಇದನ್ನ ಇವಾಗ ಇದನ್ನ ತಗೊಂಡು ನಾನು ಮತ್ತೆ ಡಬಲ್ ಫೋಲ್ಡ್ ಮಾಡ್ಬೇಕು. ಎಲ್ಲ ಹೋಗೋ ಕಡೆ. ಇವಾಗ ಅಕಸ್ಮಾತ್ ಇಲ್ಲಿ ಸಾಲ್ಟೇಜ್ ಆದ್ರೆ ಇಲ್ಲೂ ಹಾಕೋಬೇಕಾಗುತ್ತೆ ಅದನ್ನ ಪೀಸ್ನ. ಇಲ್ಲ, ಇದು ಸಾಲ್ಟೇಜ್ ಏನಿಲ್ಲ, ಸರಿಯಾಗಿದೆ. ಹಾ, ಫುಲ್ಲು ಇದೆ. ಹಂಗಾಗಿ ಇಲ್ಲಿ ಜಾಯಿಂಟ್ ಏನು ಬರಲ್ಲ ಇದು. ಇಷ್ಟಕ್ಕೂ ಮಾಡ್ಕೊಂಬಿಟ್ರೆ ಇದು ಮೇಲ್ಗಡೆಗೆ ಬೇಕು. ಇದು ಇದನ್ನ ಮೇಲ್ಗಡೆಗೆ ಅಡ್ಜಸ್ಟ್ ಮಾಡ್ಬೇಕಾಗುತ್ತೆ. ಕಾಣಿಸ್ತಾ ಇಲ್ಲ, ತೋರಿಸ್ತೀನಿ. ಫಸ್ಟ್ ಇಲ್ಲಿ ಕಟ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಇದು ಕಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅಲ್ಲಿ ಮೇಲ್ಗಡೆ ತೋರಿಸ್ತೀನಿ, ಕೆಳಗಡೆ ತೋರಿಸ್ತೀನಿ. ಇವಾಗ ಇದೇನಿದೆ ಸೇಮ್ ಇದೇ ತರ ಕಟ್ ಮಾಡ್ಕೋಬೇಕು. ಇದನ್ನ ಮಾತ್ರ ಹೆಚ್ಚು ಕಮ್ಮಿ ಮಾಡ್ಕೋಬಾರ್ದು. ನೀಟಾಗಿ ಇಟ್ಕೊಂಡು ಒಂದೇ ಲೆವೆಲ್ ಬರ್ಬೇಕಿದು. ನೋಡಿ, ಸ್ವಲ್ಪ ಆ ಕಡೆ ಈ ಕಡೆ ಆಗದೆ ಇದ್ದಂಗೆ ಈ ಥರ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಇಷ್ಟೇ ಇದು ತೋಳಕ್ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳೋಣ ಬೇಕಂದ್ರೆ. ಇವಾಗ ಇದನ್ನ ಈ ರೀತಿ ಮೇಲೆ ಎಳ್ಕೊತೀನಿ. ಈಗ ಎಳ್ಕೊಂಡು ಇವಾಗ ಇದು ಇದೆಯಲ್ಲ, ಇವಾಗ ಇದನ್ನ ಇದು ಇಷ್ಟಿದೆಯಲ್ಲ ಇಷ್ಟಕ್ಕೆ ತಗೋತೀನಿ. ಯಾಕಂದ್ರೆ ಇದು ನಮಗೆ ಮೇಲ್ಗಡೆ ಬಾಡಿಗೆ ಬೇಕಿದು. ಹಂಗಾಗಿ ಸ್ವಲ್ಪ ಕಮ್ಮಿನೇ ಮಾಡ್ಕೊಳ್ಳೋಣ. ಆಮೇಲೆ ಮತ್ತೆ ಬೇರೆ ಪೀಸ್ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಇದನ್ನ ಸ್ವಲ್ಪ ಹಿಂಗೆ ತೆಗೆದ್ಬಿಟ್ಟು ಎಷ್ಟಿದೆ ಇದು ಇಲ್ಲಿ ಒಂದ್ ಎರಡು ಇಂಚ್ ಮೇಲೇನೆ ತಗೋತೀನಿ. ಯಾಕಂದ್ರೆ ಅದಕ್ಕೂ ಬೇಕಲ್ಲ ಬಟ್ಟೆ, ಮತ್ತೆ ನಾವು ಅದು ಅದಕ್ಕೂ ಬಟ್ಟೆ ಇದು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೋತೀನಿ. ಇದು ಫ್ರಾಕ್ ತರ ಇರೋದ್ರಿಂದ ಏನು ತೊಂದರೆ ಇಲ್ಲ. ಇದು ಮೂವತ್ತೈದು ಐದೂವರೆ ಇದೆ, ಮೂವತ್ತ ಐದೂವರೆ ಇದೆ, ಅಷ್ಟಕ್ಕೆ ಇರಲಿ. ಇವಾಗ ಅಲ್ಲಿಗೆ ಮಾರ್ಕ್ ಮಾಡ್ಕೋತೀನಿ ಮೂವತ್ತ ಐದೂವರೆ. ನೋಡಿ, ಮೂವತ್ತೈದುವರೆಗೆ ಇಲ್ಲಿಗೆ ಬಂತು. ಮತ್ತೆ ಈ ಕಡೆನೂ ಹಾಗೆ ಮಾರ್ಕ್ ಮಾಡ್ಕೊಳ್ಳೋಣ. ಲೈನಿಂಗ್ ಮಾರ್ಕ್ ಮಾಡಿದ್ದೀವಲ್ಲ ಹಾಗೇನೆ ಮೂವತ್ತೈದುವರೆ ಎಷ್ಟು ಬರುತ್ತೆ ನೋಡಿ. ಸಾರಿ, ನೋಡಿ ಸ್ವಲ್ಪ ಇದು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲಿದೆ, ಮತ್ತೆ ಇದು ಬಂದ್ಬಿಟ್ಟು ಮೂವತ್ತೈದುವರೆ ಇಲ್ಲಿಗೆ ಬರುತ್ತೆ. ಮತ್ತೆ ಈ ಕಡೆ ಬಂದ್ಬಿಟ್ಟು ಇಲ್ಲಿಗೆ ಬರುತ್ತೆ ನೋಡಿ, ಇಷ್ಟು ಬರುತ್ತೆ ನೋಡಿ. ಇಷ್ಟಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಫ್ರಾಕ್ ತರ ಆಗಿರೋದ್ರಿಂದ ಸ್ವಲ್ಪ ತುಂಡ ಬಂದ್ರೆ ಏನು ತೊಂದರೆ ಇಲ್ಲ, ಅಡ್ಜಸ್ಟ್ ಆಗುತ್ತೆ. ಯಾಕಂದ್ರೆ ಮೇಲ್ಗಡೆಗೂ ಬೇಕಲ್ಲ ಬಟ್ಟೆ, ಮತ್ತೆ ಆಮೇಲೆ ಮೇಲ್ಗಡೆಗೂ ನಾವು ಬೇರೆ ಬಟ್ಟೆ ತಂದು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇದನ್ನೇ ಹಾಕೋಣ ಅಂತ ನೋಡಿ ಇಷ್ಟೇ. ಇವಾಗ ನಾವು ಲೈನಿಂಗ್ ಪೀಸ್ ಬೇಕಾದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಷ್ಟೇ.
ನೋಡಿ ಫ್ರೆಂಡ್ಸ್, ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಇದು ಲೈನಿಂಗ್ ಉದ್ದನೇ ಐತೆ. ಇವಾಗ ಇದನ್ನ ಮತ್ತೆ ಇವಾಗ ಸ್ಟಿಚಿಂಗ್ ಮಾಡುವಾಗ ಇದು ಕೆಳಗಡೆ ಜಾಯಿಂಟ್ ಮಾಡ್ಬಿಟ್ಟು ತೆಗೆದ್ಬಿಡ್ತೀನಿ. ಕೆಳಗಡೆ ಮೇನ್ ಪೀಸ್ ಎಷ್ಟಿದೆ ಅದ್ರಿಂದ ನೋಡಿ ಇಷ್ಟು ಉದ್ದ ಬರುತ್ತೆ, ಯಾಕಂದರೆ ಬಟ್ಟೆ ಸಾಕಾಗಲ್ಲ. ಅದಕ್ಕೋಸ್ಕರ ನಾನು ಇಷ್ಟು ಬಟ್ಟೆ ಜಾಸ್ತಿ ಇದೆ. ಇವಾಗ ಇದರಿಂದ ಇಲ್ಲಿಗೆ ಬರ್ಬೇಕಿದು, ಇಲ್ಲಿ ಫೋಲ್ಡ್ ಮಾಡಿದಾಗ ಇಲ್ಲಿಗೆ ಬರುತ್ತೆ. ಏನು ಮಾಡೋಕ್ಕಾಗಲ್ಲ, ಇದು ಅವ್ರು ಹೇಳಿದ್ರು ಆಲ್ರೆಡಿ, ಅಷ್ಟು ಬಂದರೆ ಇಡಿ, ಇಲ್ಲ ಅಂದ್ರೆ ಇನ್ನೊಂಚೂರು ಕಮ್ಮಿ ಮಾಡಿ ಇಡಿ ಅಂತ ಹೇಳಿದ್ದಾರೆ. ಫ್ರಾಕ್ ಥರ ಅಲ್ವಾ, ಪರವಾಗಿಲ್ಲ ನಡೆಯುತ್ತೆ. ಇದು ಕೆಳಗಡೆ ಪೀಸು ರೆಡಿ ಆಯಿತು. ಇವಾಗ ಮೇಲ್ಗಡೆ ಪೀಸು ರೆಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಇದು ಬ್ಲೌಸ್ ಕಟ್ಟಿಂಗ್ ಮಾಡೋಕೆ ನಾನು ಅಳತೆ ಅಂತ ತಗೊಳ್ಳಲ್ಲ, ಆಲ್ರೆಡಿ ಇದೇ ಅಳತೆಗೆ ಅವ್ರು ಕೊಟ್ಟಿರೋದು. ಲಂಗ ಬ್ಲೌಸ್ ಕಟ್ ಮಾಡಿದ್ದೀನಿ. ಇವಾಗ ಇದನ್ನ ಉದ್ದ ಒಂದು ಇಟ್ಕೊಂಡು ಕಟ್ ಮಾಡ್ಕೊತೀನಿ. ಉದ್ದ ಅಂದರೆ ಇದಕ್ಕೆ ಮೇಲ್ಗಡೆ ಇದು ಬ್ಲೌಸ್ ಆಗಿರೋದ್ರಿಂದ ಉದ್ದ ಇದೆ, ಇದು ಫ್ರಾಕ್ ಆಗಿರೋದ್ರಿಂದ ಹದಿಮೂರು ಇಂಚ್ ಆದರೆ ಸಾಕು. ನಾನು ಇವಾಗ ಹದಿಮೂರು ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಇದೇ ಅಳತೆಗೆ ಕಟ್ ಮಾಡ್ಕೊತೀನಿ. ಸೇಮ್ ಇದೇ ಅಳತೆನೇ ಅವ್ರು ಹೇಳಿರೋದು, ಹಂಗಾಗಿ ತೊಂದರೆ ಇಲ್ಲ. ನೋಡಿ ಹದಿಮೂರು ಇಂಚು ಅಂದರೆ ಇಷ್ಟು ಬರುತ್ತೆ. ಒಂದು ಅರ್ಧ ಇಂಚು ಜಾಸ್ತಿ ತಗೊಂಡು ಇವಾಗ ಏನಿದೆ ಇದೇ ಅಳತೆ ಸೇಮ್ ಇದೆ. ಹಿಂದೆ ಪೀಸ್ ಇಟ್ಕೊಳ್ಳೋಣ, ಯಾಕೆಂದರೆ ಮುಂದೆದಾದರೆ ಸೇಪ್ ತೆಗಿಬೇಕು. ಇವಾಗ ಇದಾದರೆ ಸೇಪ್ ತೆಗಿಯಂಗಿಲ್ಲ, ಅದಕ್ಕೋಸ್ಕರ ಇದೇ ಇಟ್ಕೋತೀನಿ. ಇವಾಗ ಇದು ಬೇಕಾದ್ರೆ ನೆಕ್ನ ನೀವು ಹಿಂದೆ ಮುಂದೆ ಚೇಂಜ್ ಮಾಡ್ಕೊಂಡು ಮಾಡ್ಕೋಬೋದು. ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೋಬೋದು, ತೊಂದರೆ ಇಲ್ಲ. ನೋಡಿ ಕರೆಕ್ಟಾಗಿದೆ. ಇವಾಗ ಇದು ಪಿನ್ ಹಾಕ್ಬಿಟ್ಟು ಕಟ್ಟಿಂಗ್ ಮಾಡ್ಕೋತೀನಿ. ಇವಾಗ ಇದನ್ನ ಕಟ್ ಮಾಡ್ಕೋತೀನಿ. ನಾನು ಹೇಳ್ದಂಗಿದ್ದೆ ಆಮೇಲೆ ಕಟ್ ಮಾಡ್ಕೋತೀನಿ, ಸುಮ್ಮನೆ ಇದನ್ನ ಮಾತ್ರ ಸೈಡಲ್ಲಿ ಕಟ್ ಮಾಡ್ಕೋತೀನಿ. ಈ ಥರ ಇದೆ. ಇವಾಗ ಇದಕ್ಕೆ ಬೇಕಾದರೆ ಈ ಥರ ನಾನು ಆಗಲೇ ಹೇಳ್ದಂಗೆ ವೀಲರಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ಈ ಥರ. ಇದಕ್ಕೇನು ಓಪನ್ ಬರಲ್ಲ, ಡಾಟ್ ಹಿಡಿತೀವಲ್ಲ ಅಲ್ಲಿಗೆ ಹೋಗುತ್ತೆ ಬಟ್ಟೆ ಅದು. ಎಷ್ಟೇ ಇದು ನೋಡಿ, ಆಲ್ರೆಡಿ ಮಾರ್ಕ್ ಕಾಣಿಸ್ತಾ ಇದೆ. ಇಲ್ಲೇನಾಗುತ್ತೆ, ಇಲ್ಲಿಗೆ ಬರುತ್ತೆ ಸ್ಟಿಚಿಂಗ್. ನಮ್ಗೆ ಇಲ್ಲಿ ಡಾಟ್ಗೆ ಹೋಗುತ್ತೆ ಇದು ಪೀಸು, ನಮ್ಗೆ ಇಲ್ಲಿ ತುದಿಗೆ ಬರುತ್ತೆ. ಬೇಕು ಅಂದರೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಜಾಯಿಂಟ್ ಮಾಡ್ಕೋಬೋದು. ಅದು ಸ್ಟಿಚಿಂಗ್ ಮಾಡೋಕೆ ತೋರಿಸ್ತೀನಿ, ಇಲ್ಲ ಇದರಲ್ಲೇ ಸ್ವಲ್ಪ ಡಾಟ್ ಹಿಡಿದ್ರೆ ಸಾಕಾಗುತ್ತೆ. ನೋಡಿ ಇವಾಗ ಎರಡಕ್ಕೂ ಬೇಕಾದರೆ ಮಾರ್ಕ್ ಮಾಡ್ಕೋಬೋದು ನೋಡಿ. ಇದನ್ನು ಹಾಗೇನೆ ಮಾರ್ಕ್ ಮಾಡ್ಕೊಂಬಿಟ್ರೆ ಎರಡಕ್ಕೂ ಆಯಿತು. ಇಷ್ಟೇ, ಇದು ರೆಡಿ ಆಯಿತು. ಅಷ್ಟೇ, ಎರಡು ಪೀಸ್ಗೂ ಆಯಿತು. ಈಗ ಒಂದು ಸೇಪ್ ತಗೊಂಡ್ರೆ ಆಯಿತು. ಇದರಲ್ಲಿ ಇದು ನೋಡಿಕೊಂಡು ನಮಗೆ ಎಷ್ಟು ಬೇಕು ಉದ್ದ ಈ ಥರ ಇದೆ. ಇವಾಗ ಇದನ್ನು ಒಂದನ್ನು ತೆಗೆದ್ರೆ ನಮಗೆ ಅದು ಇದ್ರದ್ದು ಫ್ರಂಟು ಬ್ಯಾಕಲ್ಲಿ ಫ್ರಂಟಲ್ಲಿ ನಮಗೆ ಸೇಪ್ ತೆಗೆಯೋದು, ಬ್ಯಾಕಲ್ಲಿ ಏನು ಬರಲ್ಲ. ಎರಡು ಪೀಸ್ ತಗೊಂಡು ಶೇಪ್ ತೆಗಿತೀನಿ ಈ ಥರ ಅಷ್ಟೇ. ಇದು ಈ ಥರ ಸ್ವಲ್ಪ ನೋಡಿಕೊಂಡು ತೆಗಿಬೇಕು. ಇದನ್ನು ಬೇಕಾದರೆ ನೀವು ನೋಡಿಕೊಂಡು ನಿಮಗೆ ಎಷ್ಟು ಡೀಪ್ ಬೇಕು ಮಾಡ್ಕೋಬೋದು. ಇದು ಮುಂದೆದು, ಹಿಂದೆ ಹಿಂದೆ ಬಟನ್ನು ಬರುತ್ತೆ. ಬಟನ್ನು ಇಲ್ಲಾಂದರೆ ಡೀಪ್ ಜಾಸ್ತಿ ಮಾಡಿಬಿಟ್ರೆ ಸ್ವಲ್ಪ ಸಾಕು. ಇದೊಂದು ಸ್ವಲ್ಪ ಡೀಪ್ನ ಬ್ರಾಡ್ ಮಾಡಿಬಿಟ್ರೆ ನಮಗೆ ಇಲ್ಲಿ ಟ್ಯಾಗ್ ಇಟ್ಬಿಟ್ರೆ ಆಗ ಸರಿ ಹೋಗುತ್ತೆ. ಬಟನ್ ಗಿಟನ್ ಏನೋ ಅವಶ್ಯಕತೆ ಇರಲ್ಲ. ಇದು ಮುಂದೆದು ಇಲ್ಲೇನಾದರೂ ಬೇಕಾದರೆ ಶೇಪ್ ಏನಾದರೂ ಚೇಂಜ್ ಮಾಡ್ಕೋಬೋದು. ಇಲ್ಲ ಒಂದು ವಿ ಶೇಪಲ್ಲಿ ಕೊಟ್ರು ಚೆನ್ನಾಗಿರುತ್ತೆ. ಈ ಥರ ವಿ ಶೇಪ್ನು ಕೊಡ್ಬೋದು. ಈ ಥರ ರೆಡಿ ಆಯಿತು. ಇವಾಗ ಈ ಪೀಸಲ್ಲಿ ನಾವು ಅದಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು ಬಟ್ಟೆನ. ಅದು ಸಾಕಾಗಿಲ್ಲ ಅಂದ್ರೂ ಒಂದು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ ಸೈಡ್ಗೆ. ನೋಡಿ ಈ ಥರ ಇದೆಯಲ್ಲ, ನೋಡಿ ಈ ಥರ ಇದೆ. ಈ ಥರ ಇರೋದನ್ನು ಇವು ಎರಡಕ್ಕೂ ಹೀಗೆ ಇಟ್ಕೋತೀನಿ. ಹೀಗೆ ಇಟ್ಕೊಳ್ಳೋಣ, ಯಾಕಂದರೆ ಇಲ್ಲಿ ಹೆಂಗಿದ್ರೆ ಬಟ್ಟೆ ಹೋಗುತ್ತಲ್ಲ. ನೋಡಿ ಈ ಥರ ಇಟ್ಕೊಂಡ್ರೆ ಸಾಕು. ನೋಡಿ ಇವಾಗ ನಮಗೆ ಈ ಕಡೆ ಹೋಗೋದ್ರಿಂದ ಇಲ್ಲಿ ಬೇಕಾದ್ರೆ ಒಂಚೂರು ಜಾಯಿಂಟಿಂಗ್ನ ಒಂಚೂರು ಆ ಕಡೆ ಈ ಕಡೆ ಜಾಯಿಂಟ್ ಮಾಡ್ಕೊಳ್ಳೋಣ, ತೊಂದರೆ ಏನಿಲ್ಲ. ಇಲ್ಲಿ ನಮ್ಗೆ ಕರೆಕ್ಟಾಗಿದೆ. ಇಲ್ಲಿ ಬೇಕಾದ್ರೆ ಒಂದು ಸ್ವಲ್ಪ ತುದಿಲಿ ಇಲ್ಲಿ ಜಾಯಿಂಟಿಂಗ್ ಬಂದರೆ ಜಾಯಿಂಟ್ ಮಾಡ್ಕೊಳ್ಳೋಣ, ಏನಿಲ್ಲ. ಇವಾಗ ಇದಿಷ್ಟು ಕಟ್ ಮಾಡ್ಕೊತೀನಿ. ಇದನ್ನ ಸ್ಲೀವ್ಸ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಈಗ ಸ್ಲೀವ್ಸ್ಗೆ ಕಟಿಂಗ್ ಮಾಡೋದು, ಅದು ಲೈನಿಂಗ್ ಏನು ಬೇಡ ಸ್ಲೀವ್ಸ್ಗೆ, ಹಂಗೆ ಸ್ಟಿಚ್ ಮಾಡೋದು. ಹೀಗೆ ರೆಡಿ ಆಯಿತು. ಫ್ರಾಕ್ ಹೇಗೆ ಕಟ್ಟು ಸ್ಟಿಚಿಂಗ್ ಮಾಡೋದು ನೋಡೋಣ. ಫ್ರಾಕು ಮತ್ತು ಲಂಗ ಬ್ಲೌಸು ಎರಡೂ ಸ್ಟಿಚ್ ಮಾಡೋಣ ಬನ್ನಿ.